ಮೆಚ್ಚುಗೆ ಅಲ್ಲ
ಮಾತಾಡುದಿಲ್ಲ. ನೋಡಿ ಅವರು
ನಿಮ್ಮನ್ನು ಮೆಚ್ಚುಗೆ ಮಾತಾಡಲಿಕ್ಕೆ ಸಾಧ್ಯವಿಲ್ಲ.
ಈಗ ಮೊನ್ನೆ ಅಲ್ಲ ಸಮಜಾಯಿಷಿ ಕೊಡ್ತಾ ಇದ್ದೀನಿ. ಮೊನ್ನೆ ಬ್ಯಾಲೆನ್ಸ್ ಇತ್ತಲ್ಲ ಸಭಾಧ್ಯಕ್ಷರೇ, ನಾನು ಹೇಳ್ದೆ ಅದೇ ಹೌಸಲ್ಲಿ ಹೇಳ್ದಲ್ಲ, ಒಂದ್ ಸಾವಿರ ಕೋಟಿ ಬ್ಯಾಲೆನ್ಸ್ ಇಟ್ಟಿದ್ದಾರೆ ಯು ಡಿಲಿ ಅಂತ ಹೇಳಿ ಹೇಳಕ್ ಕೊಟ್ಟೆ ಅಷ್ಟೇನೆ. ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ದಾರೆ ಸಭಾಧ್ಯಕ್ಷರೇ, ಇವ್ರು ಮಾಡಿದಂತ ಸಾಲನ ಸ್ವಲ್ಪ ಸ್ವಲ್ಪ ತೀರ್ಸು ಅಂತ ಹೇಳಿದ್ದಾರೆ. ಅದನ್ನ ಹೇಳಕ್ ಏ ಏನಪ್ಪಾ
ಅದಕ್ಕೆ ಉತ್ತರ ಕೊಡೋ ಕೊಡಿ.
ಮಾನ್ಯ ಅಧ್ಯಕ್ಷ,
ಮಂತ್ರಿ ಅವರೇ, ನಾನು ಎಲ್ಲಾ ಸದಸ್ಯರಿಗೆ ಒಂದು ನಿಮಿಷ, ನಾನು ಎಲ್ಲಾ ಸದಸ್ಯರಿಗೆ ಮಂತ್ರಿಗಳಿಗೆ ಹೇಳುದಿಷ್ಟೇ, ಅಲ್ಲಿಂದ ನಿಮ್ಮನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಮಾತು ಯಾವುದು ಕೂಡ ಹೇಳುದಿಲ್ಲ. ಅವರಿಗೆ ಆದ ನೋವುಗಳನ್ನು ಅವ್ರು ಖಂಡಿತವಾಗಿ ಹೇಳ್ತಾ ಹೋಗ್ತಾ ಇರ್ತಾರೆ, ಅದ್ರಲ್ಲಿ ಹೆಚ್ಚು ಕಮ್ಮಿ ಇರ್ಬೋದು. ತಾವು ದಯವಿಟ್ಟು ಒಂದು ಅರ್ಧ ಗಂಟೆ ಕರೆಕ್ಟ್ ಆಗಿ ರಂಗನಾಥ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಅವ್ರು ಬೇಗ ಮುಗಿಸಲಿ, ಮತ್ತೆ ತಾವು ಚರ್ಚೆ ಮಾಡಿ ಸ್ಪಷ್ಟವಾದ ಉತ್ತರ ಸರ್ಕಾರ ಕೊಡ್ಲಿ.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಮಾನ್ಯ ಅಧ್ಯಕ್ಷರೇ, ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಮ್ಮ ಜಿಲ್ಲೆನಲ್ಲಿ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆಗೆ ಸಾವಿರದ ಮುನ್ನೂರ ನಲವತ್ತೈದು ಅರ್ಜಿ ಬಂದಿದ್ರೆ ನಾವು ಕೊಟ್ಟಿರೋದು ನೂರ ಎಂಬತ್ತೈದು ಜನರಿಗೆ ಇಡೀ ಜಿಲ್ಲೆನಲ್ಲಿ. ಅಂದ್ರೆ ನಿಗಮ ಮಂಡಳಿಗಳಲ್ಲಿ ಎಷ್ಟು ರೀತಿಯಾದಂತ ಅನುದಾನಗಳು ಕಡಿತ ಆಗಿದೆ ನಿಮಗೆ ಗೊತ್ತು. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಎಷ್ಟು ಹಣ ಬಂತು, ಮಲೆನಾಡು ಅಭಿವೃದ್ಧಿನಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಬಯಲುಸೀಮಾ ಅಭಿವೃದ್ಧಿ ನಿಗಮದಲ್ಲಿ ಎಷ್ಟು ಹಣ ಕೊಟ್ಟಿದ್ದಾರೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಲಿಂಗಾಯತರ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಮಾಚಿದೇವಿ ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲ ನಿಗಮಗಳನ್ನ ಹೇಳ್ತಾ ಹೋದ್ರೆ ಬೋವಿ ನಿಗಮಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಯಾವ ನಿಗಮಗಳಿಗೂ ಕೂಡ ಈ ಸರ್ಕಾರ ಹಣ ಕೊಡ್ಲಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ ಇಲ್ಲಿ. ಅದಕ್ಕೆ ಇವತ್ತು ಚರ್ಚೆ ಮಾಡ್ತಾ ಇರೋದು, ನಾನು ಅದಕ್ಕೆ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಅಣ್ಣ, ಈ ಎಲ್ಲ ಹಿನ್ನೆಲೆಯಲ್ಲಿ ಬಹಳ ನಾನು ಹೇಳಿದ್ರೆ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನ ಅಭಿವೃದ್ಧಿ ಚಟುವಟಿಕೆಗೆ ಅಂತ ಇಟ್ಟು ಉಳಿದ ಅಭಿವೃದ್ಧಿಗಳನ್ನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಮಾತಾಡ್ಬೇಕಾದ್ರೆ ಒಳಗೆ ಹೊರಗಡೆ ಭಾರಿ ಮಾತಾಡ್ಬೇಕಾದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಹೇಳ್ತಾರೆ, ಏನೋ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪರ ಇರೋರು, ನಾವು S C P T S P act ಅನ್ನ ತಂದಂತವ್ರು. ಅಣ್ಣ ಬಿಡ್ಬರು ನಿಮಿಷ
ಮಾತಾಡಿ.
S C P T S P act ಅನ್ನ ತಂದಂತವ್ರು, ನಾನು ಅದಕ್ಕೆ ನೂರು ಅಭಿನಂದನೆಗಳನ್ನು ಹೇಳ್ತೇನೆ. ಹೌದು, S C P T S P act ಅಂತ ತಂದದ್ ನೀವೇ, ನಿಮಗೆ ಆ ಕಿರೀಟ ಯಾವತ್ತಿದ್ರು ನಮ್ಗಿದೆ ಕಿರೀಟ. ಆದ್ರೆ ಈ ಸರ್ಕಾರದಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ S C P T S P ಹಣವನ್ನು ಹೆಂಗ್ ಡೈವರ್ಟ್ ಮಾಡಿದ್ರಿ? ಆ ಕೀರ್ತಿಯು ಕೂಡ ನಿಮಗೆ ಬರಬೇಕು. S C P T S P act ಅನ್ನ ತಂದಿದ್ದೀರಿ ಅಂತ ಕೀರ್ತಿಯನ್ನು ಹೆಂಗೆ ನೀವು ಮೈ ಮೇಲೆ ಎಳ್ಕೊಂಡಿದ್ದೀರೋ, ಅದೇ ರೀತಿ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಎರಡು ವರ್ಷದ ಅವಧಿಯಲ್ಲಿ ಮಾನ್ಯ ಅಧ್ಯಕ್ಷರೇ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಡೈವರ್ಟ್ ಮಾಡಿದಿರಿ. ಗೃಹಲಕ್ಷ್ಮಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ಬಸ್ಸಿಗೆ ಅದನ್ನ ಡೈವರ್ಟ್ ಮಾಡಿದಿರಿ, ವಿದ್ಯುತ್ಗೆ ಅದನ್ನ ಡೈವರ್ಟ್ ಮಾಡಿದಿರಿ. ಆಕ್ಟ್ ನಲ್ಲಿ ಜನರಲ್ ಸ್ಕೀಮ್ಗಳಿಗೆ ದುಡ್ಡನ್ನ ಕೊಡ್ಲಿಕ್ಕಿಲ್ಲ ಅಂತ ಆಕ್ಟ್ ಹೇಳುತ್ತೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣವನ್ನ ಡೈವರ್ಟ್ ಮಾಡಿ ನಾನು ಎಸ್ ಸಿ ಎಸ್ ಟಿ ಪರ ಇದ್ದೀರಿ ಅಂತ ಹೆಂಗ್ ಮಾತ್ರ ಮಾಡ್ತೀರಿ ನೀವು? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನೀವು ಹಣವನ್ನ ಡೈವರ್ಟ್ ಮಾಡಿ ಆಮೇಲೆ ಮಾತಾಡಿ,
ಒಂದ್ ಸೆಕೆಂಡ್ ಅಲ್ಲ ಸೆಕೆಂಡ್ ಸುನಿಲ್ ಅವ್ರು ಅಲ್ಲ, S C P T S P ಹಣ ಯಾವಾಗೂ ಡೈವರ್ಟ್ ಆಗಿಲ್ಲ ಅಂತೇಳಿ ಹೇಳ್ತಾ ಇದಿರಲ್ಲ, ಇದೇನ್ ನಿಮ್ಗೆ ಹಿಂದೆ ತೆಗೆದು ನೋಡಿ.
ಡೈವರ್ಟ್ ಮಾಡಿ
ಜನರಲ್ ಸ್ಕೀಮ್
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು
ಅಬ್ಬಾ ಪ್ರಸಾದ್, ಅಬ್ಬಾ ಪ್ರಸಾದ್ ಅವರೇ, ನೀವಲ್ಲಿ ಎಷ್ಟು ಎದ್ದು ನಿಂತರು ಕೂಡ ಅವ್ರು ಏನೆಲ್ಲ ಹೇಳ್ಬೇಕಾ ಅದನ್ನೇಲೇ ಮುಗಿಸ್ತಾರೆ.
ಏನ್ ಮಾತಾಡ್ತೀರಿ?
ಸುಮ್ಮನೆ ಟೈಮ್ ಆಗುದಷ್ಟೇ. ಹೌದಾ? ಅದನ್ನ ಯಾರು ನಿಲ್ಲಿಸ್ಲಿಕ್ಕೆ ಹೋಗುದಿಲ್ಲ. ನೀವು ಎಷ್ಟ ಕಡೆ ಬೊಬ್ಬೆ ಹಾಕಿದ್ರು ಕೂಡ ನಮ್ಮ ಸಮಯ ಇದಾಗ್ತದೆ. ಆದಷ್ಟು ಬೇಗ ಹೇಳುದನ್ನ ಹೇಳಿ ಮುಗಿಸ್ಲಿ. ಅವ್ರು ಮೂರು ದಿವಸದಿಂದ ಪ್ರಿಪೇರ್ ಮಾಡಿಕೊಂಡು ಹೇಳದಿದ್ರೆ ಹೇಗೆ? ಅವಕಾಶ ಕೊಡಿ ಅವರಿಗೆ.
ಅಲ್ಲ, ಒಂದ್ ಸ್ವಲ್ಪ ಡೈವರ್ಷನ್ ಅರ ಮಾಡಕ್ ಬಿಡಿ ಸರ್, ಹೋಗ್ಲಿ.
ಇದು ಇದು ನನ್ನ ಮಾತು ಮಾತ್ರ ಅಲ್ಲ, ಇದು
ಆ ಮಾತಾಡ್ಲಿ, ಯಾಕೆ ನೀವು ಎದ್ದು ಸುಮ್ಮನೆ ಮಾತಾಡ್ತೀರಿ? ನಿಮ್ಗೆ ಏನ್ ಸಿಗ್ತದೆ? ಕೂತ್ಕೊಳ್ಳಿ.
S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ಆ ಸಮುದಾಯಕ್ಕೆ ಈ ಸರ್ಕಾರ ಯಾವುದೇ ಯೋಜನೆಗಳನ್ನ ಕೊಡದೆ ಅನ್ಯಾಯ ಮಾಡಿದೆ ಅನ್ನೋಂಥ ಅಂಕಿಅಂಶಗಳು ಹೇಳ್ತಾ ಇರೋದು, ನಾನೆಲ್ಲ ಹೇಳ್ತಾ ಇರೋಂಥದ್ದು. ಆ ಹಿನ್ನೆಲೆಯಲ್ಲಿ ಇದನ್ನು ಗಮನಿಸಬೇಕು ಅಂತ ನಾನು ಆಗ್ಲೇ ಹೇಳಿದೆ. ಏನೋ ಬರೀ ಇದು ನನ್ನ ಮಾತು, ನಾವು ಆಡಳಿತ ವಿರೋಧ ಪಕ್ಷದವ್ರು ಮಾತ್ರ ಮಾತಾಡ್ತಿರೋದ, ನಮಗೆ ಹಣ ಇಲ್ಲ ನಮಗೆ ಹಣ ಇಲ್ಲ ಅಂತ. ಮಾನ್ಯ ಉಪಮುಖ್ಯಮಂತ್ರಿಗಳು ಕೊಟ್ಟಂತ ಹೇಳಿಕೆ ಏನು? ಅಭಿವೃದ್ಧಿ ಕಾಮಗಾರಿಗೆ ಅನುದಾನ ಕೊಡೋಕ್ಕಾಗಲ್ಲ ಸರ್.
ಅಲ್ಲ, ಹೇಳಿಕೆ ನೋಡಿ ಚರ್ಚೆ ಮಾಡಬೇಡಿ ಇಲ್ಲಿ.
ಅವರೇ ಹೇಳಿದ್ರು, ನಾವೆಲ್ಲ ಹೇಳಿರೋದು, ನಾನು ಹೇಳಿರೋದಲ್ಲ ಇದನ್ನ. ಮುಖ ಉಪಮುಖ್ಯಮಂತ್ರಿಗಳು ಕೊಟ್ಟಿರುವಂತ ಹೇಳಿಕೆ, ಪ್ರೆಸ್ ಸ್ಟೇಟ್ಮೆಂಟ್ ಅಲ್ಲಿ ಅಫಿಷಿಯಲ್ ಹೇಳಿರೋದು ಸಭೆಯಲ್ಲಿ.
ಪೇಪರ್ ಸ್ಟೇಟ್ಮೆಂಟ್ ಅಲ್ಲ.
ಸರ್, ಅವ್ರ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಿಲ್ಲ ಇವರು.
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕಾಗಲ್ಲ, ನಾವಿದನ್ನ
ಎಲ್ಲೊಂದ್ ಕಡೆ ರಾಂಗ್ ಪ್ರೆಸ್ ರಿಪೋರ್ಟ್ ಹೇಳಿದ್ದಾರೆ.
ಆಯ್ತು, ನೀವ್ಯಾಕೆ ಉತ್ತರ ಕೊಡ್ತೀರಿ ರಂಗನಾಥ್?
ನಾವಿದನ್ನ
ಈ ಇಲ್ಲ ಇಲ್ಲ ಅದು ಕರೆಕ್ಟ್ ಆಗ್ಲಿ ಸರ್ ಅದು.
ಆಯ್ತು, ಸರ್ಕಾರ ಉತ್ತರ ಕೊಡ್ತದೆ ಅದಕ್ಕೆ.
ನಾವಿದನ್ನ
ಇಲ್ಲ ಇಲ್ಲ ಅದು
ಸರ್ಕಾರ ಉತ್ತರ ಕೊಡ್ತದಲ್ಲ.
ಶಾಸಕರಿಗೆ ಮನವರಿಕೆ ಮಾಡಿಕೊಡ್ತೀವಿ ಅಂತ ಅವರೇ ಅದನ್ನ ಹೇಳಿದ್ದು.
ಖಂಡಿತವಾಗುತ್ತೆ. ಅದನ್ನ ಇದು it is wrong sir.
ಓಕೆ,
ಇನ್ನೊಬ್ರು ಶಾಸಕರು ನಮ್ಮ ಸ್ನೇಹಿತರು, ಅವರು ಕಾಗವಾಡ ಶಾಸಕರು, ಅವ್ರು ಹೇಳ್ತಾರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನಾದರೂ ಹಣ ಕೊಡುತ್ತಿಲ್ಲ ಅಂತ. ಇನ್ನೊಬ್ರು ಶಾಸಕರು ರಾಜು ಕಾಗೆ ಅದಕ್ಕೆ ಹೇಳಿಕೆಯನ್ನು ಕೊಡ್ತಾರೆ.
ನಾನು ಏ ಅಲ್ಲಿ
ಅವ್ರು ಕಾಗೆ ಅಲ್ಲಲ್ಲ ಅಲ್ಲ, ಸತ್ಯ
ಅವರ ಕೇಳಿ, ಅವರ ಕ್ಲಾರಿಫಿಕೇಶನ್ ಕೊಡ, ಕ್ಲಾರಿಫಿಕೇಶನ್ ಕೊಡ್ಲಿ.
ಸರ್, ನನ್ನ ಹೆಸರು ಪ್ರಸ್ತಾಪ ಸರ್,
ನೋಡಿ, ನಾನು ಅದನ್ನೇ ಪೇಪರ್ ಇಟ್ಕೊಂಡು ಮಾತಾಡಬೇಡಿ, ಇದೇ
ಅವ್ರು
ನಾನು
ಸಮಸ್ಯೆ.
ಮಾತಾಡಕ್ ಬಿಡಿ.
ಮಾನ್ಯ ಅಧ್ಯಕ್ಷರೇ,
ಪೇಪರ್ ಚರ್ಚೆ ಮಾಡಬೇಡಿ. ಆಯ್ತು
ಅಧ್ಯಕ್ಷರೇ, ನಾನು ಅವರು ನನ್ನ ಹೆಸರು
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಹೇಳಿದ್ರಲ್ಲ,
ಸ್ಪಷ್ಟೀಕರಣ ಕೊಡಬೇಕು,
ಆಯ್ತು.
ಭಾರಿ ಭಾರಿ ಆಶ್ಚರ್ಯ ಅಂದ್ರೆ ಭಾರಿ ಆಶ್ಚರ್ಯ ಅಂದ್ರೆ ಅವರ ಶಾಸಕರುಗಳೇ ಅವರ ಶಾಸಕರುಗಳೇ ನಾನು ಅವರಿಗೆ ಆ ಶಾಸಕರನ್ನ ಅಭಿನಂದಿಸ್ತೇನೆ, ನಾನು ಆ ಶಾಸಕರನ್ನ ಅಭಿನಂದಿಸ್ತೇನೆ.
ಇಲ್ಲಿದ್ರೆ ಮೆಸೇಜ್ ಹೋಗ್ತದೆ ಸರ್. ಸರ್ ಸರ್ ನಾನು ನನಗೆ ಅದಕ್ಕೆ ಅದಕ್ಕೆ ಉತ್ತರ ಕೊಡ್ತೇನೆ ನಾನು
ಒಂದು ಕಾಗೆ ಅವ್ರು ಏನ್ ಹೇಳ್ತಾರೆ ಕೇಳಿ.
ಸರ್. ಅಲ್ಲಿ ಒಂದು ಸಭೆಯಲ್ಲಿ, ಹಳ್ಳಿಯಲ್ಲಿ ಒಂದು ಸಭೆಯಲ್ಲಿ ನಾನು ಮಾತಾಡುವ ಸಂದರ್ಭದಲ್ಲಿ ಅದು ಬಸವೇಶ್ವರ ಯಾತ ನೀರಾವರಿ ಯೋಜನೆಯ ಬಗ್ಗೆ ಅಲ್ಲಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ನಾನು ಅಲ್ಲಿ ಎಲ್ಲ ಗೊಂದಲ ಆದಂತ ಅಲ್ಲಿ ಕಾಂಟ್ರಾಕ್ಟರ್ಸು ಮತ್ತು ಕೆಲವು ಅಧಿಕಾರಿಗಳ ಗೊಂದಲ ಆದಂತ ಹಣ ನಮಗೆ ಕೊಟ್ಟಿಲ್ಲ ಅಂತ ನಾನು ಹೇಳಿಲ್ಲ. ಅಲ್ಲಿ ಗೊಂದಲ ಆದದಕ್ಕಾಗಿ ಇದೆಲ್ಲ ಹಿಂದಿನ ಸರ್ಕಾರದಲ್ಲಿ ನಿಮ್ಮಲ್ಲಿ ಆದಂತನ ಲೋಪದೋಷಗಳನ್ನು ನೋಡಿ ನಾ ಅಲ್ಲಿ ಇದು ಏನಪ್ಪಾ ನಮ್ಗೆ ಆತ್ಮಹತ್ಯೆ ಮಾಡ್ಕೊಳಂಗ ಆಗೈತಿ ಅಂತೇಳಿ ಆ ಮಾತನ್ನು ಅಂದದ್ದು ನಿಜ. ಅದನ್ನು ಬೇರೆ ನೀವು ಅದಕ್ಕೆ
ಆಯ್ತು
ಇರ್ಲಿ ಇರ್ಲಿ, ಏನ್ ನಂದೇನ್ ತೊಂದ್ರೆ ಇಲ್ಲ.
ಅರ್ಥ ಮಾಡ್ಕೋಬೇಡ್ರಿ ಅಂತೇಳಿ ನಾನು ಹೇಳಿಕ್ ಬಯಸ್ತೇನೆ.
ಆಯ್ತು, ಮುಂದುವರಿಸಿ.
ಎಸ್ ಎಸ್ ನಂದೇನ್ ತೊಂದ್ರೆ ಇಲ್ಲ, ನಂದೇನ್ ತೊಂದ್ರೆ ಇಲ್ಲ.
ಆಯ್ತು, ಮುಂದುವರಿಸಿ.
ನಾ ಅದು ಒಂದು ಸಂದರ್ಭದಲ್ಲಿ ಆ ಸಂದರ್ಭ ಆ
ಆಯ್ತು, ನಾನು ಅದಕ್ಕೆ ಕೌಂಟರ್ ಮಾಡ್ಲಿಕ್ಕೆ ಹೋಗಲ್ಲ.
ಅವ್ರು ಯಾಕೆ ಅಲ್ಲಿ ಹಿಂದೆಯಿಂದ ಮಾತಾಡ್ತಾರೆ?
ಸಂದರ್ಭಕ್ಕೆ ಅನುಗುಣವಾಗಿ ನಾನು ಅಲ್ಲಿ ಮಾತಾಡಿದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನಾನು ಕಾಂಗ್ರೆಸ್ಸಿನ ಶಾಸಕ ಮಿತ್ರರಿಗೆ ಅಭಿನಂದಿಸ್ತೇನೆ. ಯಾಕೆಂತಂದ್ರೆ ನಮಗೆ ಅನುದಾನ ಕೊಡಬೇಕು ಅಂತೇಳಿ ಅವರು ಕೂಡ ಕೆಲವು ಶಾಸಕರು ಪತ್ರ ಬರೆದಿದ್ರು. ನಾನು ಅಭಿನಂದಿಸ್ತೇನೆ. ಶಾಸಕರಿಗೆ ಹೇಳಿ ಅನುದಾನ ಕೊಡಬೇಕು ಅಂತ ಶಾಸಕರೇ ಕೇಳ್ಬೇಕು, ಇನ್ಯಾರು ಕೇಳುತ್ತಾರೆ? ಹಾಗಾಗಿ ಅವರೊಂದಿಷ್ಟು ಪತ್ರಗಳನ್ನು ಬರೆದಿದ್ರು. ಆ ಪತ್ರಗಳನ್ನು ಬರೆದು ಆ ಪತ್ರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆಗಳಾಗಿತ್ತು. ನಮ್ಮ ಆರ್ಥಿಕ ಸರ್ಕಾರದ ಆರ್ಥಿಕ ಸಲಹೆಗಾರರು ಕೂಡ ಹೇಳಿದ್ರು, ಅಭಿವೃದ್ಧಿಗೆ ಹಣ ಇಲ್ಲ, ನಾವೇನು ಮಾಡ್ಲಿಕ್ಕಾಗಲ್ಲ ಅನ್ನುವಂತ ಪರಿಸ್ಥಿತಿಯನ್ನ ಆರ್ಥಿಕ ಸಲಹೆಗಾರರು ಕೂಡ ಕೊಟ್ಟಿದ್ದು ನಮಗೆ ಗೊತ್ತಿದೆ. ಈ ರೀತಿ ಎಲ್ಲ ಶಾಸಕರು ಕೂಡ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳಿಕೆ ಕೊಡ್ತಾ ಹೋಗಿದ್ದಾರೆ. ಆದ್ರೆ ನನಗೆ ಬಹಳ ದುಃಖ ಅಂತಂದ್ರೆ, ಒಬ್ರು ಶಾಸಕರು ಅನುದಾನ ನಮಗೆ ಕೊಡ್ತಾ ಇಲ್ಲ, ನಾವ್ ಹೆಂಗ್ ಕೆಲಸ ಮಾಡ್ಬೇಕು ಅಂತೇಳಿ ಹೇಳಿಕೆಗಳನ್ನು ಕೊಟ್ಟಾಗ ಆ ಶಾಸಕರಿಗೆ ನೋಟಿಸ್ ಕೊಡ್ತೇನೆ ಅಂತ ದರ್ಪದಿಂದ ಮಾತಾಡೋದಿದೆಯಲ್ಲ, ಜನಪ್ರತಿನಿಧಿಗಳು ನಾವು. ಇನ್ನೊಬ್ಬ ನಮ್ಮ ಜಯನಗರದ ಶಾಸಕರಿಗೆ ಹೇಳ್ತಾರೆ, ಸರಿಯಾಗಿ ತಗ್ಗಿ ಬಗ್ಗಿ ಬಂದ್ರೆ ಮಾತ್ರ ಅನುದಾನ. ಮಾನ್ಯ ಅಧ್ಯಕ್ಷರೇ, ನೀವು ರೂಲಿಂಗ್ ಕೊಡ್ಬೇಕು. ತಗ್ಗಿ ಬಗ್ಗಿ ಬಂದ್ರೆ ಅನುದಾನ ಕೊಡ್ತೀರೋ ಅಥವಾ ಆ ಕ್ಷೇತ್ರದಲ್ಲಿ ಕೊರತೆ ಇದೆ ಅಂತ ಹೇಳಿದಾಗ ಅನುದಾನ ಕೊಡ್ತೀರೋ, ಅಥವಾ ಯಾ ನಾವು ಅನುದಾನಗಳನ್ನ ಕೇಳುವಂತದ್ದು ನಮ್ಮ ಶಾಸನಬದ್ಧ ಹಕ್ಕಿದು, ಇದನ್ನ ತಗ್ಗಿ ಬಗ್ಗಿ ಬಂದ್ರೆ ಹಕ್ಕು ನಾನು ಕೊಡ್ತೀನಿ ಅಂತ ಹೇಳೋದು, ಇನ್ನೊಬ್ಬ ಶಾಸಕರಿಗೆ ನೋಟಿಸ್ ಕೊಡ್ತೀನಿ ಅಂತ ಹೇಳುವಂತದ್ದು, ಇದು ಎಷ್ಟು ಮಟ್ಟಿಗೆ ಇದು ಎಷ್ಟು ಮಟ್ಟಿಗೆ ಸರಿ ಎನ್ನುವಂಥದ್ದನ್ನ ನಾನು ಅದನ್ನ ಹೇಳಲಿಕ್ಕೆ ಹೋಗಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಅದು ಯಾ ಯಾವ ಮೀಡಿಯಾದಲ್ಲಿ ಬಂದಿರೋಂಥದ್ದು ಎಲ್ಲ ಸತ್ಯ ಇರಲ್ಲ. ಇವರು ಅದನ್ನ ಹೇಳಂತ ಅವಶ್ಯಕತೆ ಇಲ್ಲ. ಈ ವಿಚಾರದಲ್ಲಿ ಕ್ಲಾರಿಫಿಕೇಶನ್ ಆಗ್ಬೇಕು, ಅವ್ರ ಮುಂದೆ ಮಾತಾಡ್ಲಿ.
ಎಲ್ಲ ಹೇಳಿದ್ದೀರಿ ಈಗ.
ಇದು
ಮಾನ್ಯ ಅಧ್ಯಕ್ಷರೇ, ನಾನು ಆಗ್ಲೇ ಹೇಳಿದೆ, ಉಡುಪಿ ಕೆಡಿಪಿ ಸಭೆಯಲ್ಲಿ ನಾನು ಮೊನ್ನೆ ಭಾಗವಹಿಸಿದ್ದೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ರು. ನಾನು ಎರಡು ಉದಾಹರಣೆಗಳನ್ನು ಮಾತ್ರ ಕೊಡ್ತೇನೆ, ಬಹಳ ಉದ್ದ ಹೋಗೋದಕ್ಕೆ ಉದ್ದ ಹೋಗಲ್ಲ. ಆ ಕೆಡಿಪಿ ಸಭೆಯಲ್ಲಿ ಕೊಟ್ಟಿರುವಂತ, ಅವ್ರು ಕೊಟ್ಟಿರೋ, ಸರ್ಕಾರವೇ ಕೊಟ್ಟಿರುವಂತ ಪ್ರೊಸೀಡಿಂಗ್ಸ್ ಅಲ್ಲಿ ಅವ್ರು ಹೇಳ್ತಾರೆ, ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಯೆಯಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಯೆಯಲ್ಲಿ ಅನುದಾನ ಕೊರತೆಯಾಗಿರುವುದರಿಂದ ಒಂದು ಲಕ್ಷದ ಎಂಬತ್ತು ಸಾವಿರದ ಆರುನೂರ ಹತ್ತೊಂಬತ್ತು ಪಡಿತರ ಚೀಟಿ ಪೈಕಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಪಡಿತರ ಚೀಟಿಗಳಿಗೆ ನರ್ಗ ವರ್ಗ ನಗದು ವರ್ಗಾವಣೆ ಸಾಧ್ಯವಾಗಿರುವುದಿಲ್ಲ. ಇದನ್ನು ಸರ್ಕಾರ ಒಪ್ಕೊಳ್ಳುತ್ತೆ. ಉಡುಪಿ ಜಿಲ್ಲೆಗೆ ಒಂದು ಲಕ್ಷದ ಎಂಬತ್ತೊಂಬ ಎಂಬತ್ತು ಸಾವಿರ ಕಾರ್ಡ್ ಇದೆ, ನಮಗೆ ಅನುದಾನ ಕೊರತೆ ಆಗಿದ್ರಿಂದ ಮೂವತ್ತೊಂಬತ್ತು ಸಾವಿರ ಕಾರ್ಡ್ಗಳಿಗೆ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಆಗಿಲ್ಲ ಅಂತೇಳಿ ಉಡುಪಿ ಕೆಡಿಪಿ ಸಭೆಯಲ್ಲಿ ಅವ್ರು ಕೊಟ್ಟಿರುವಂತ ಪ್ರೊಸೀಡಿಂಗ್ಸ್. ಅಂದ್ರೆ ಅನುದಾನ ಕೊರತೆ ಇಲ್ಲ, ನಾವು ದಿವಾಳಿ ಆಗಿದೆ ಅಂತಂದ್ರೆ ಅದು ಬೇಜಾರಾಗುತ್ತೆ.
ಎರಡ್ ತಿಂಗಳು ಮೂರ್ ತಿಂಗಳು ವಿಚಾರನ ಇವರು ತರ್ತಾರೆ ಅಂದ್ರೆ ಎಲ್ಲ ಒಂದ್ ಕಡೆ ಯಾವ ರೀತಿ ಇವರು ಸರ್ಕಾರದ ಬಗ್ಗೆ ಆಲೋಚನೆ ಮಾಡ್ತಾರೆ?
ದಿವಾಳಿ ಆದ್ಮೇಲೆ ಇದನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಎರಡನೇದು, ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ
ಆಯ್ತು, ನೀವು ರಂಗನಾಥ್
ಈ ವಾದ ಸರಿ ಇಲ್ಲ ಸರ್, ಇದು ನಾವು ಒಪ್ಪೋದಿಲ್ಲ ಈ
ಮಾನ್ಯ ಅಧ್ಯಕ್ಷರೇ
ಅಲ್ಲ ರೀ, ನೀವು ಉತ್ತರ
ವಾದನ, ನಾವು
ಆಯ್ತು, ಯಾವ್ದು ಸರಿ ಇಲ್ಲ
ಸತ್ಯ ಹೇಳಿದ್ರೆ ಮೈ
ಯಾವುದೇ ಕಾರಣಕ್ಕೂ ಇದು ಒಪ್ಪೋದಿಲ್ಲ ನಾವು.
ಕೂತ್ಕೊಳ್ಳಿ, ಸರಿ ಇಲ್ಲ ನಾವು ಇಲ್ಲಿಗೆ ಬರ್ತೇವೆ, ಕೂತ್ಕೊಳ್ಳಿ ಒಮ್ಮೆ,
ಪರ್ಚ್ಕೊಳ್ತೀರ ಯಾಕೆ? ಸತ್ಯ ಹೇಳಿದ್ರೆ ಯಾಕೆ ಮೈಕ್ ಪರ್ಚ್ಕೊಳ್ತೀರಾ?
ಕೂತ್ಕೊಳ್ಳಿ.
ಸತ್ಯ ಹೇಳಿದ್ರೆ ಮೈ ಪರ್ಚ್ಕೊಳ್ತೀರಾ ಯಾಕೆ? ಟೆನ್ಷನ್ ಯಾಕೆ?
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ನೋಡಿ ಹೆಂಗಿದೆ ಅಂತ. ಈ ಈ ಈ ತರದ ಈ
ರಂಗನಾಥ್, ಅದು ಸರಿ ಇದು ಸರಿ ಅಂದ್ರೆ ಸರಿ ಇದ್ರೆ ನಾವು ಇಲ್ಲಿಗೆ ಬಂದು ಕೂತ್ಕೊಳ್ತೇವ?
ಈ ತರ
ಈಗ ನೀವು ಮತ್ತೆ
ಈ ತರ ಈ ತರದ ಪರಿಸ್ಥಿತಿ ಯಾವತ್ತೂ ಕೂಡ ನಮ್ ಜಿಲ್ಲೆಗಳಿಗೆ ಸರ್ಕಾರಕ್ಕೆ ಬಂದಿರಲಿಲ್ಲ. ಲೋಕೋಪಯೋಗಿ ಇಲಾಖೆ ರಾಜ್ಯ ಹೆದ್ದಾರಿಗಳ ಸುಧಾರಣೆ ಎಷ್ಟು ಸಾಧನೆ ಅಂತ ಕೇಳಿದ್ರೆ ಜೀರೋ ಪರ್ಸೆಂಟ್.
ಫಿಫ್ಟಿ ಫಿಫ್ಟಿ ಫೋರ್ ಸಾಧನೆ ಅಂತ ಕೇಳಿದ್ರೆ ಜೀರೋ ಪರ್ಸೆಂಟ್. ಜಿಲ್ಲಾ ಮತ್ತು ಇತರ ರಸ್ತೆಗಳ ನವೀಕರಣ ಮೂವತ್ತೊಂಬತ್ತು ಪರ್ಸೆಂಟ್, ಜಿಲ್ಲಾ ಜಿಲ್ಲಾ ಮುಖ್ಯ ರಸ್ತೆ ಜೀರೋ ಪರ್ಸೆಂಟ್, ಗ್ರಾಮ ಬಂಧು ಜೀರೋ ಪರ್ಸೆಂಟ್, ಶಾಲಾ ಸಂಪರ್ಕ ಸೇತುವೆ ಜೀರೋ ಪರ್ಸೆಂಟ್, ಮಳೆ ಹಾನಿಯ ಕಾಮಗಾರಿಗಳ ವಿವರ ಹದಿನಾರು ಪರ್ಸೆಂಟ್. ಇದು ನಮ್ಮ ಜಿಲ್ಲೆಗಳಲ್ಲಿ ಆಗಿರುವಂತಹ ಅಭಿವೃದ್ಧಿ ಚಟುವಟಿಕೆಗಳು. ಇದು ನಾನ್ ಭಾಷಣ ಮಾಡ್ತಿರೋದಲ್ಲ, ನೀವು ಕೊಟ್ಟಿರುವಂತಹ ಅಂಕಿಅಂಶದಲ್ಲಿ ಹೇಳಿರುವಂತದ್ದು.
ಓಕೆ
ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾಕೆ ನಿರ್ಮಾಣ ಆಯ್ತು? ಇದಕ್ಕೆ ಝೀರೋ ಝೀರೋ ಡೆವಲಪ್ಮೆಂಟ್ ಅಂತೇಳಿ ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರುವಂತದ್ದು. ಇಂಥ ಪರಿಸ್ಥಿತಿ ಯಾಕೆ ಕರ್ನಾಟಕದಲ್ಲಿ ಇವತ್ತು ನಿರ್ಮಾಣ ಆಯ್ತು? ಈ ರೀತಿ ಎಲ್ಲ ಇಲಾಖೆಗಳಿಗೆ ಹಣವನ್ನು ಕೊಡದಲೆ ದೊಡ್ಡ ಪ್ರಮಾಣದಲ್ಲಿ ಶಾಸಕರುಗಳಿಗೆ ತಿರುಗಾಡದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ.
ಓಕೆ
ಮಾನ್ಯ ಅಧ್ಯಕ್ಷರೇ, ನಮ್ಮೂರಿನಲ್ಲಿ ಒಬ್ಬ ಕ್ಷೀರಸಾಗರ ಅಂತಿದ್ದ. ಏನ್ ಹೆಸರು? ಕ್ಷೀರಸಾಗರ ಅಂತ. ಮಜ್ಜಿಗೆ ತಗೊಳ್ಳಿಕ್ ಸಾಲ ಮಾಡ್ತಿದ್ದ ಅವನು. ಹೆಸರು ಕ್ಷೀರಸಾಗರ. ಮಜ್ಜಿಗೆ ತಗೊಳ್ಳಿಕ್ ಸಾಲ ಮಾಡ್ತಿದ್ದ. ಇವತ್ತಿನ ಕರ್ನಾಟಕದ ಪರಿಸ್ಥಿತಿ ಇದೆ. ಹದಿನಾಲ್ಕು ಬಾರಿ ಬಜೆಟ್ ಮಾಡಿದೀನಿ, ನಾ ಬಹಳ ಆರ್ಥಿಕ ತಜ್ಞ ಅಂತ ಹೇಳಿರುವಂತ ಸಿದ್ದರಾಮಯ್ಯನವ್ರು ಏನು ಅಂತ ಕೇಳಿದ್ರೆ, ಸಿದ್ದರಾಮಯ್ಯ ಏನು ಅಂತ ಕೇಳಿದ್ರೆ ಝೀರೋ ಡೆವಲಪ್ಮೆಂಟ್. ಸಿದ್ದರಾಮಯ್ಯ ಏನು ಅಂತ ಕೇಳಿದ್ರೆ, ಕಾಂಗ್ರೆಸ್ ಏನು ಅಂತ ಕೇಳಿದ್ರೆ ಝೀರೋ ಡೆವಲಪ್ಮೆಂಟ್. ಇವತ್ತು ಒಂದು ರೂಪಾಯಿ ಅನುದಾನವನ್ನ, ಶಾಸಕರ ಅನುದಾನಗಳನ್ನ ಇವತ್ತು ಕೊಡ್ಲಿಕ್ಕೆ ಸರ್ಕಾರ
ಅಧ್ಯಕ್ಷರೇ, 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 ಇವರು ಜೀರೋ
ಏನ್ ಬೇಕಾದ್ರೆ ಸಿದ್ದರಾಮಯ್ಯನವರು
ಸುನಿಲ್ ಅವರೇ,
ಇವರು
ಮಾನ್ಯ ಅಧ್ಯಕ್ಷರೇ,
ಈಗ ನೋಡಿ ಸುನಿಲ್ ಕುಮಾರ್, ನೀವು
ಏನ್ ಬೇಕಾದ್ರೆ ಹೇಳಿ ವಾದ.
ಜೀರೋ
ನಿಮ್ಮ ಡೆವಲಪ್ಮೆಂಟ್ ಸಂಬಂಧಪಟ್ಟ ಚರ್ಚೆ ಮಾಡಿ ಅಲ್ಲದೆ ರಾಜಕೀಯ ಮಾತಾಡ್ಕೊಂಡು ಹೋದ್ರೆ ಈ
ಏನ್ ಸಾಲ
ಮಾನ್ಯ ಅಧ್ಯಕ್ಷರೇ,
ಸಮಸ್ಯೆ ಆಗ್ತದೆ.
ಅನುದಾನಗಳನ್ನ ಕೊಡ್ಲಿಲ್ಲ,
ಎತ್ತಿನವರೇ
ಅನುದಾನಗಳನ್ನ ಕೊಡ್ಲಿಲ್ಲ. ನಾನು ಒಪ್ಕೋತೀನಿ ಅದನ್ನ.
ನಾನಾ
ಅನುದಾನಗಳನ್ನ ಕೊಡ್ಲಿಲ್ಲ. ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಇದನ್ನ ಒಪ್ಪೋದಿಲ್ಲ ಅಧ್ಯಕ್ಷರೇ.
ಬಿಡಕ್ಕೂ ಒಂದು
ಕೆಡಿಪಿ ಮೀಟಿಂಗ್ ಪ್ರೊಸೀಡಿಂಗ್ ಕೊಟ್ಟಿರೋದು.
ಮೂರ್ ಲಕ್ಷ
ಇವರು ಅಲ್ಲ, ಅದಕ್ಕೆ ಆಧಾರ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಮೂರ್ ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ, ಮೂರ್ ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಅನ್ನ ಮಂಡನೆ ಮಾಡಿ ಆದಾಯವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಮಾಡುವಂತ ಪ್ರಯತ್ನವನ್ನು ಮಾಡ್ತು.
ಅಧ್ಯಕ್ಷರೇ, ಅಧ್ಯಕ್ಷರೇ ನೋಡಿ, ಇದನ್ನ ಅವ್ರು ಹೇಳ್ಬೇಕು ಹೇಳಿ, ಆದ್ರೆ ಜೀರೋ ಸಮಂಜಸ ಅಲ್ಲ ಅಧ್ಯಕ್ಷರೇ.
ಎಲ್ಲ ಸರ್ಕಾರಗಳು ಕೂಡ ತನ್ನ ಆದಾಯವನ್ನು ಹೆಚ್ಚಿಕೊಳ್ಳ ಹೆಚ್ಚು ಮಾಡಿಕೊಳ್ಳಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಹೋಗ್ತಾರೆ.
ಇಲ್ಲ ಅಧ್ಯಕ್ಷರೇ, ಅವ್ರು ಕರೆಕ್ಟ್ ಆಗಿ ನೋಡ್ಲಿ. ಜೀರೋ ಡೆವಲಪ್ಮೆಂಟ್ ಹೇಳಲಿಕ್ಕೆ ಅವರಲ್ಲಿ ಅದು ಸಾಧ್ಯವೇ ಇಲ್ಲ.
ಇವ್ರು ಕೇಂದ್ರದವ್ರು ಮಾಡಿರೋ ಮೋಸ ವಶಿ ಏನ್ರಿ?
ಜೀರೋ ಡೆವಲಪ್ಮೆಂಟ್ ಆದ್ರೆ
ಕೇಂದ್ರದಲ್ಲಿ
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಆಯ್ತು, ಮತ್ತೆ ಮಾತಾಡಿ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಏನಾಗಿದೆ ಅಂತ ಕೇಳಿದ್ರೆ
ಬಿಜೆಪಿ ಸರ್ಕಾರದಲ್ಲಿ ನೋಡಿ, ನೀವು ಎಷ್ಟೇ ಡೆವಲಪ್ಮೆಂಟ್ ಮಾಡಿ, ನಾನು ಹೇಳ್ದೆ ಕೇಳಿ, ನೀವು ಎಷ್ಟೇ ಡೆವಲಪ್ಮೆಂಟ್ ಮಾಡಿದ್ರು ಕೂಡ ಇಲ್ಲಿ ಕೂತ್ಕೊಂಡವರು ನೀವು ಡೆವಲಪ್ಮೆಂಟ್ ಮಾಡಿದಂಗೆ ಯಾರು ಕೂಡ ಹೇಳುದಿಲ್ಲ.
ಹಂಗಲ್ಲ,
ಸೆಂಟ್ರಲ್ ಗವರ್ಮೆಂಟ್ ಇಂದ ಏನು ಕೊಡ್ಲಿಲ್ಲ ಅವರು.
ಇದರಲ್ಲಿ ನೀವು ನೀವು ಎಷ್ಟೇ ಡೆವಲಪ್ಮೆಂಟ್ ಮಾಡಿದ್ರು ಕೂಡ,
ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ, ಸೆಂಟ್ರಲ್ ಗವರ್ಮೆಂಟ್ ಇಂದ ಏನು ಕೊಡ್ಲಿಲ್ಲ.
ಸರ್ಕಾರ ಏನೇ ಡೆವಲಪ್ಮೆಂಟ್ ಮಾಡಿದ್ರು ಕೂಡ ಇಲ್ಲಿ ಕೂತ್ಕೊಂಡವರು ನಿಮಗೆ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಹೋಗುದಿಲ್ಲ.
ರಾಂಗ್ ಮೆಸೇಜ್ ಹೋಗುತ್ತೆ. ಸುಮ್ಮನೆ ಹೋಗ್ಬಿಟ್ರೆ ಭಾಷಣ ನಾವೇ ಕುತ್ಕೋಬೇಕಾಗುತ್ತ?
ಇದು ನೀವು ಅರ್ಥ ಮಾಡಿಕೊಳ್ಳಿ.
ನಾವೇ ಹೋಗೋದಲ್ಲಿ ಜನಗಳ
ಅವ್ರು ಮಾತಾಡಿ ಮುಗಿಸ್ಲಿ.
ಮಾನ್ಯ
ಹತ್ರಕ್ಕೆ
ಅಲ್ಲ ಅಧ್ಯಕ್ಷರೇ,
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಕಳೆದ
ಏ ಕಂಡಿದ್ದೇನೆ.
ಸುಳ್ಳು ಹೇಳಲಿಕ್ಕೆ ವಿಧಿ ಬೇಕು.
ಬಾರಿಗಿಂತ ಈ ಬಾರಿಯ ಬಜೆಟ್ಟಿನ ಗಾತ್ರ ಜಾಸ್ತಿ ಆಯ್ತು.
ಇದು ಹೇಳಕ್ ಬರಬೇಡಿ, ಗೊತ್ತಿದೆ ಎಲ್ಲ ಸರ್ಕಾರ.
ಸಿದ್ದರಾಮಯ್ಯ ಕಾಲದಲ್ಲಿ ಜೀರೋ ಹೇಳ್ತಾರೆ ಇವರು.
ಹದಿನೈದು ಹದಿನೆಂಟು ವರ್ಷದಿಂದ ನಾವು ಈ ಸಭೆಯಲ್ಲಿ ಯಾವ ಸರ್ಕಾರದಲ್ಲಿ ಏನೇನಾಯ್ತು ಅಂತ ಹೇಳ್ಬಲ್ಲೆ, ಯಾವ ಸರ್ಕಾರದಲ್ಲಿ ಏನೇನಾಯ್ತು ಅಂತ ನನಗೂ ಗೊತ್ತಿದೆ.
ಸುಳ್ಳು ಹೇಳಲಿಕ್ಕೆ ಬುದ್ಧಿ ಬೇಕು ಇವ್ರಿಗೆ.
ಆ ಯಾಕೆ ಸುಮ್ಮನೆ ಮಾತಾಡಿ ಅವರೇ?
ನೀವು ಏನ್ ಇದನ್ನೇ ಹೇಳ್ಬೇಡಿ. ನೋಡೋಣ,
ಆಯ್ತು, ಏನ್
ಬಿಡಿ.
गली गली में चोर है,
ಎಲ್ಲ
ಜೀರೋ
कांग्रेस वाला चोर है.
ನಿಮ್ ಸರ್ಕಾರದಲ್ಲಿ,
ಇಷ್ಟು ಕೆಲಸ ಆಗ್ತಾ ಇಲ್ವಾ?
गली
ಸರ್ಕಾರದಲ್ಲಿ ಏನೇನಿತ್ತು ಅಂತ ನನಗೂ ಗೊತ್ತಿದೆ.
ಅಭಿವೃದ್ಧಿ ಮಾಡ್ತಾ ಇಲ್ವಾ ನಾವು?
ನಾನು ಇಲ್ಲೇ ಇದ್ದೆ.
ಶಿವಲಿಂಗ ಅವ್ರೆ, ಆಯ್ತು, ಕೂತ್ಕೊಳ್ಳಿ.
ಆಗ್ತಾ ಇಲ್ವಾ ಇಲ್ಲಿ? ಮತ್ತೆ ಯಾಕೆ ಹೇಳ್ತಾರೆ ಜೀರೋ
ಏನ್ ಇವ್ರ ಸರ್ಕಾರ ಭಾರಿ ಚೆನ್ನಾಗಿತ್ತು ಹೋದ್ ಸರಿಯ,
ಆಯ್ತು
ಜೀರೋ ಅನ್ನೋ ಪದವನ್ನು ವಾಪಸ್ ತಗೋಬೇಕು.
ನಿಮ್ ಸರ್ಕಾರದಲ್ಲಿ
गली गली में शोर है, कांग्रेस वाला चोर है.
ಮಾನ್ಯ ಅಧ್ಯಕ್ಷರೇ, ಆಯ್ತು, ಎರಡು ನಿಮಿಷ ಮುಗಿಸ್ತೇನೆ.
ಆ ಜೀರೋ ಅನ್ನೋ ಪದವನ್ನು ಅವ್ರು ದಯಮಾಡಿ ವಾಪಸ್ ತಗೋಬೇಕು.
ಮಾನ್ಯ ಅಧ್ಯಕ್ಷರೇ, ಬಜೆಟ್ಟಿನ
ಆ ಜೀರೋ ವಾಪಸ್ ತಗೋಬೇಕು.
ಕಬ್ಬಣ ಕೊಡಿ, ಅಲ್ಲಿ ಕಬ್ಬಣ ಕೊಡಿ.
ಆಯ್ತು, ನಾನಿದ್ದೇನಲ್ಲ,
ಬಜೆಟ್ನ ಗಾತ್ರವನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಬಜೆಟ್ಟಿನ ಗಾತ್ರವನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಎಲ್ಲ ಸರ್ಕಾರಗಳು ಕೂಡ ಪ್ರಯತ್ನವನ್ನ ಮಾಡ್ತವೆ.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ ಈಗ ನಾನ್ ನಿಮ್ಮ ಹತ್ರ ಒಂದೇ ಒಂದು ಮನವಿ ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ಒತ್ತಡ ಇಲ್ದೇನೆ, ಯಾರೇ ಮಧ್ಯವರ್ತಿ ಇಲ್ದೇನೆ ಇವರಿಗೆ ಪ್ರತಿ ಒಂದ್ ತಿಂಗಳು ಮೂವತ್ತು ಕೋಟಿ ರೂಪಾಯಿ ಗ್ಯಾರಂಟಿ ಹಣ ಬರ್ತಾ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ತಿಲ್ಲ ನೀವು.
ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಗಾತ್ರವನ್ನ ಜಾಸ್ತಿ ಮಾಡಲಿಕ್ಕೆ ಬೇರೆ ಬೇರೆ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಇದರ ಪರಿಣಾಮವಾಗಿ ಮಾನ್ಯ ಅಧ್ಯಕ್ಷ, ಇದರ ಪರಿಣಾಮವಾಗಿ
ಅದು ನೀವು ಮಾತಾಡಿ, ಕೂತ್ಕೊಳ್ಳಿ ಈಗ.
ಏ ಕೂತೋಗ್ರು.
ಅದು ನೀವು ರಂಗನಾಥ್,
ಅಲ್ಲ, ನಿಮ್ ಇನ್ಫ್ಲೂಯೆನ್ಸ್ ಇಲ್ದೇನೆ ಪ್ರತಿ ತಿಂಗಳು ಪ್ರತಿ ವರ್ಷ ಮುನ್ನೂರು
ಮಾನ್ಯ ಅಧ್ಯಕ್ಷರೇ,
ಹೌದು, ರಂಗನ ರಂಗನ ರಂಗನಾಥ್ ಎಲ್ಲ ಅವ್ರು ಮಾತ್
ಕೋಟಿ ಇವ್ರ ಕಾನ್ಸ್ಟಿಟ್ಯೂನ್ಸಿ ಬರ್ತಾ ಇತ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಿಲ್ಲ ಸರ್ ಇವರು.
ಅಲ್ಲ, ನಿಮ್ಗೂ ಸಿಗುತ್ತೆ, ಮಾತಾಡಿ, ನಿಮ್ಗೆ ಅವಕಾಶ ಕೊಟ್ಟಾಗ.
ಎಲ್ಲ ಎಲ್ಲ ಅವ್ರು ಮಾತಾಡ ನೀವೇನು ಮಾತಾಡ್ಲಿಕ್ಕೆ ಹೋಗ್ತೀರಿ?
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಈ ಪದೇ ಪದೇ ಮಾತಾಡೋದ್ ಬದಲು ಅವ್ರಿಗೂ ಒಂದ್ಸರಿ ಕೊಡಿ ಚರ್ಚೆಗೆ, ಅವರು ಚರ್ಚೆ ಉತ್ತರ ಕೊಡ್ಲಿ, ಒಬ್ಬೊಬ್ಬರೇ ಎದ್ದು ಉತ್ತರ ಕೊಡ್ಲಿ.
ಎರಡು ನಿಮಿಷ ಬಿಟ್ಬಿಡೋಣ, ಮುಗಿಸ್ತೀನಿ ರಂಗನಾಥ್. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಈಗ ಇವರು ಮಾತಾಡಕ್ ಬಿಡಲ್ಲ, ಅವರು ಹೇಳಕ್ ಆಗ್ತಾ ಇಲ್ಲ.
ಅಲ್ಲ ನೋಡಿ, ಅಲ್ಲ ಅಲ್ಲ ಪ್ರತಿಪಕ್ಷ
ಹೇಳ್ಬಿಡಿ ಅವ್ರಿಗೆ, ಇದಾದ್ಮೇಲೆ ನಿಮ್ಗೆ ಕೊಡ್ತೀನಿ
ಇದು ಏನ್
ಪ್ರತಿಪಕ್ಷ
ಮಾತಾಡಿ ಅಂತ ಹೇಳಿ.
ಚರ್ಚೆ ಅಂತ ಹೇಳ್ಬೇಕು ಅಧ್ಯಕ್ಷ.
ಪ್ರತಿಪಕ್ಷ ನಾಯಕರವರೆಲ್ಲ ಸರಿಯಾಗಿ ಕೇಳ್ತಾ ಇದ್ರು.
ಅಧ್ಯಕ್ಷ, ಈ ಚರ್ಚೆ ಮಾಡೋದು ಬಡ್ಜೆಟ್ ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಚರ್ಚೆಗಳೆಲ್ಲ ಮಾಡಬೇಕು.
ಅವರು ಡೆವಲಪ್ಮೆಂಟ್ ಸಂಬಂಧ ಚರ್ಚೆ ಏನು ಸಮಸ್ಯೆ ಇರುವುದಿಲ್ಲ. ಆದ್ರೆ ರಾಜಕೀಯವಾಗಿ ಏನು ಮಾತಾಡ್ಲಿಕ್ಕೆ ಹೋಗುವಾಗ ಬರುವಂತದ್ದು
ಈಗ ಈ ಚರ್ಚೆ ಅವಶ್ಯಕತೆ ಇದೆಯಾ ದಯಮಾಡಿ
ಅಧ್ಯಕ್ಷರೇ,
ಅವ್ರು ಮಾತಾಡ್ತಾರೆ,
ಹೇಳ್ಬೇಕು.
ಅಧ್ಯಕ್ಷರೇ, ನಾನು ನಾನೇನಕ್ಕೆ ಏನ್ ಹೇಳಲಿಕ್ಕೆ ಕೊಟ್ಟಿದ್ದೆ ಅಂತಂದ್ರೆ,
ಸುಮ್ಮನೆ ಸಂತಲ್ಲಿ ನಿಂತ್ಕೊಂಡು ರಾಜಕೀಯ ಭಾಷಣ ಮಾಡಿದ್ರೆ ಯಾರು ಕೇಳ್ತಾರೆ ಅಧ್ಯಕ್ಷ?
ಇದೇನ್ ಬಜೆಟ್ ಮೇಲೆ ಭಾಷಣನಾ ಸಭಾಧ್ಯಕ್ಷ?
ಬಜೆಟ್ ಬಜೆಟ್ ಗಾತ್ರವನ್ನ ಜಾಸ್ತಿ
ಇದೇನ್
ಅದೇ
ಮಾಡ್ಬೇಕು.
ಬಜೆಟ್ ಮೇಲೆ ಭಾಷಣನ
ಮಾಧ್ಯಮದಲ್ಲಿ
ಜಾಸ್ತಿ ಆದಾಗ
ಏನು?
ಬರ್ಲಿ ಅಂತ ಹೇಳಿ ರಾಜಕೀಯ ಭಾಷಣ ಇದು.
ಬಜೆಟ್ ಮೇಲೆ ಭಾಷಣನಾ?
ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಆದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಚಟುವಟಿಕೆಗಳ ಹಣ ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡಿದ್ವಿ.
ಏ ಎಷ್ಟೋ ಸುಮ್ನೆ ಈ ತರ ಆಯ್ತು.
ಆಗ್ತಾ ಇದೆ.
ಆ ನಿರೀಕ್ಷೆ ಆಗ್ಲಿಲ್ಲ ಅನ್ನುವಂತ ವಾದ ನಂದು. ಅದಕ್ಕೆ ಬಜೆಟ್ ಗಾತ್ರವನ್ನ ಜಾಸ್ತಿ ಮಾಡಬೇಕಾದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನ ಸರ್ಕಾರ ಮಾಡ್ತು. ಡೀಸೆಲ್ ಅನ್ನ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ಅನ್ನ ಮೂರು ರೂಪಾಯಿ ಮೂರು ಪೈಸೆ ಜಾಸ್ತಿ ಮಾಡಿದ್ರು, ವಿದ್ಯುತ್ ಯೂನಿಟ್ ಅನ್ನ ಮೂರು ರೂಪಾಯಿ ಮೂವತ್ತೇಳು ಪೈಸೆ ಜಾಸ್ತಿ ಮಾಡಿದ್ರು, ಹಾಲಿಗೆ ಐದು ರೂಪಾಯಿ ಜಾಸ್ತಿ ಮಾಡಿದ್ರು. ಏಳ್ನೂರು ಕೋಟಿ ರೂಪಾಯಿಯನ್ನ ಒಂಬೈನೂರು ಕೋಟಿ ರೂಪಾಯಿ ಇವತ್ತು ಬಾಕಿ ಇದೆ ಹಾಲಿನ ಸಬ್ಸಿಡಿ.
ಅದೇ ತರ ಸೆಂಟ್ರಲ್ ಗೌರ್ಮೆಂಟ್ ಇದೆ ಹೇಳ್ತಾರೆ, ಅದನ್ನೇ ಹೇಳಿ.
ಇಷ್ಟೆಲ್ಲದನ್ನು ಕೂಡ ಇಟ್ಕೊಂಡು ಅಭಿವೃದ್ಧಿ ಚಟುವಟಿಕೆಗಳಾಗ್ಲಿಲ್ಲ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಎಲ್ಲ ಶಾಸಕರ ಪರವಾಗಿ ನಾನು ಈ ಸರ್ಕಾರವನ್ನು ಆಗ್ರಹಿಸುವಂತದ್ದು, ನೀವು ಇವತ್ತು ಝೀರೋ ಡೆವಲಪ್ಮೆಂಟ್ ಅನ್ನುವಂತ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಏನಿದೆ ಅದು ದೂರ ಆಗಬೇಕು ಅಂತಾದ್ರೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ನೂರ್ ನೂರು ಕೋಟಿ ರೂಪಾಯಿ ಅನುದಾನವನ್ನ ಕೊಡಿ ಶಾಸಕರ ಅಭಿವೃದ್ಧಿಗೆ.
ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡಿದ್ರೆ ಅದನ್ನೇ ಹೇಳಿ ಒಟ್ಟಿಗೆ.
ಅವಾಗ ಮತ್ತೆ ನಿಮ್ಮನ್ನು ಅಭಿನಂದಿಸಿ ನಾನೇ ಭಾಷಣ ಮಾಡ್ತೇನೆ, ನೂರ್ ನೂರು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದೀರಿ ಅಂತ.
ಎಲ್ಲಾ ಶಾಸಕರಂದಾರ ಸರ್, ನಿಮ್ಮ ನಮ್ಗೆ ಎರಡು ಕೂಡ ಅಂದಾರೆ, ನಮ್ಮ ಒಬ್ಬರಿಗೆ
ಅದು
ಏ
ಅಂದಿಲ್ಲ ಅವರು.
ಬಿಟ್ಟು ಯಾವುದನ್ನು
ಸೈಲೆಂಟ್, ನೀವು ಸ್ವಲ್ಪ ಕೂತ್ಕೊಳ್ತೀವಿ.
ಎಲ್ಲಾ ಶಾಸಕರು.
ಆಯ್ತು, ನೀವು ಅವ್ರ ದೊಡ್ಡ ಜನವ ಅಲ್ಲಿ ಕೂತ್ಕೊಂಡು ಇಲ್ಲಿ ಬೇರೆ ನಾಯಕರಿಲ್ವಾ?
ಯಾವುದೇ ಅಭಿವೃದ್ಧಿ ಚಟುವಟಿಕೆಯನ್ನ ಮಾಡ್ಲಿಕ್ಕೆ ಆಗದಲೇ ಇದ್ರೆ, ಮಾಡ್ಲಿಕ್ಕಾಗದೆ ನಾವು ಜನ ಕಲ್ಯಾಣವನ್ನ ಮಾಡಿದೀವಿ, ಬಡತನವನ್ನ ನಿರ್ಮೂಲನೆ ಮಾಡಿದೀವಿ. ರಾಜ್ಯಪಾಲರ ಭಾಷಣದಲ್ಲಿ ಬಡತನ ನಿರ್ಮೂಲನೆ ಮಾಡ್ಬಿಟ್ಟಿದೀವಿ ಅಂತ ಭಾಷಣ ಮಾಡಿದ್ರು. ಬಡತನ ನಿರ್ಮೂಲನೆ ಅಂತಂದ್ರೆ ಟೂ ಮಿನಿಟ್ ಮ್ಯಾಗಿ ಇದ್ದಂಗ ಅಲ್ಲ ಅದು. ನಿರಂತರವಾಗಿ ಸರ್ಕಾರ ಪ್ರಯತ್ನಗಳನ್ನ ಮಾಡಬೇಕು. ಮೊನ್ನೆ ಜನ ಕಲ್ಯಾಣದ ಸಮಾವೇಶ ಮಾಡಿದ್ರು. ನಾನು ಸಮಾವೇಶದ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ ಮೊನ್ನೆ ಅಧ್ಯಕ್ಷರೇ. ಎಲ್ಲ ಶಾಸಕರ ಅಭಿಪ್ರಾಯಗಳನ್ನು ನೋಡಿ ಒಂದ್ಸರಿ ನಿಮ್ಮ ಮಂತ್ರಿಮಂಡಲದ ಸದಸ್ಯರು ದಯಮಾಡಿ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ, ನಿಮ್ ನಿಮ್ ಇಲಾಖೆಗಳಲ್ಲಿ ಏನಾಗಿದೆ ಅಂತ ನೋಡಿ. ಅವಾಗ ಗೊತ್ತಾಗುತ್ತೆ ಜನ ಕಲ್ಯಾಣ ಆಗಿದೆಯೋ ಅಥವಾ ಅಭಿವೃದ್ಧಿ ಚಟುವಟಿಕೆಗಳು ಸಂಪೂರ್ಣವಾಗಿ ನಿಂತು ನಿಂತಿದೆಯೋ ಅನ್ನುವಂಥದ್ದು ನಿಮಗೆ ಅವತ್ತು ಅರಿವಾಗುತ್ತೆ. ಇವತ್ತು ನಮ್ಮೆಲ್ಲರ ಮನಸ್ಸಲ್ಲಿದೆ, ಎರಡು ವರ್ಷದ ಅವಧಿಯಲ್ಲಿ ಒಂದೇ ಒಂದು ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ
ಯಾರು ಕಲ್ಯಾಣ ಆಗೈತೆ ಅನ್ನೋದು ಗೊತ್ತಾಗುತ್ತೆ.
ಹೇಳಿದ್ರಲ್ಲ.
ಯಾವ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಓಕೆ
ಮಾನ್ಯ ಅಧ್ಯಕ್ಷರೇ, ನಾನು ಅದಕ್ಕೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ, ಈ ಸರ್ಕಾರ ಜೀರೋ ಪರ್ಸೆಂಟ್ ಡೆವಲಪ್ಮೆಂಟಿನ ಜೊತೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕರಪ್ಷನ್ ಸರ್ಕಾರ ಇದು. ಯಾಕೆ ಅಂತ ಕೇಳಿದ್ರೆ
ಓಕೆ.
ಬೆಲೆ ಸರ್ಕಾರ, ಈ ಸರ್ಕಾರಕ್ಕೆ ಐದು ಲಕ್ಷದ ಎಪ್ಪತ್ತೊಂದು ಸಾವಿರ ಬಜೆಟ್ ಅನ್ನ ಮಂಡನೆ ಮಾಡಿ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ ಅಂತಂದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು.
ಭ್ರಷ್ಟಾಚಾರದ ಇಲ್ಲ. ರಾಜಕೀಯ ಭಾಷಣ ಇದು, ರಾಜಕೀಯ ಭಾಷಣ ಅಷ್ಟೇ ಇರೋದು.
ದಯಮಾಡಿ ನಾನು ಆಗ್ರಹ ಮಾಡ್ತೇನೆ, ಇನ್ನು ಮುಂದಿನ ದಿನಗಳಲ್ಲಾದ್ರೂ ಕೂಡ ಶಾಸಕರು ಇವತ್ತು ಏನೇನು ಬೇಡಿಕೆಗಳನ್ನ ಇಡ್ತಾರೆ, ಬೇರೆ ಬೇರೆ ಇಲಾಖೆಗಳ ಏನೇನು ಬೇಡಿಕೆಗಳನ್ನ ಇಡ್ತಾರೆ, ಅದಕ್ಕೆ ಮನವಿಯನ್ನ ಕೊಟ್ಟು ಅದೆಲ್ಲದನ್ನು ಕೂಡ ಪೂರೈಸಬೇಕು ಅನ್ನುವಂತ ಆಗ್ರಹವನ್ನ ನಾನೊಬ್ಬ ಶಾಸಕನಾಗಿ ನಿಮ್ಮ ಮುಖಾಂತರ ಸರ್ಕಾರವನ್ನ ಮಾಡ್ಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.